ನಾನು Akshay K K R S ಪಕ್ಷದಿಂದ. ನಿನ್ನೆ ಏನು ಕೇಂದ್ರ ಬಜೆಟ್ ಮಂಡನೆ ಆಗಿದೆ, ಒಟ್ಟು ಐವತ್ಮೂರು ಪಾಯಿಂಟ್ ನಲವತ್ತೇಳು ಲಕ್ಷ ಕೋಟಿ. ಏನು ರಾಜ್ಯ ಸರ್ಕಾರ ಕಳೆದ ವರ್ಷ ನಾಲ್ಕು ಲಕ್ಷ ಕೋಟಿ ಬಜೆಟ್ ನ ಗಾತ್ರದ ಹದಿಮೂರು ಪಟ್ಟು ಕೇಂದ್ರ ಬಜೆಟ್ ಐವತ್ಮೂರು ಪಾಯಿಂಟ್ ನಲವತ್ತೇಳು ಲಕ್ಷ ಕೋಟಿ ಬಜೆಟ್ ನ ಮಂಡಿಸಿದೆ. ಇದರಲ್ಲಿ ಮುಖ್ಯವಾಗಿ ಕನ್ನಡಿಗರು ಗಮನಿಸಬೇಕಾದ ಇಂಪಾರ್ಟೆಂಟ್, ಕರ್ನಾಟಕಕ್ಕೆ ಯಾವ್ದಾದ್ರು ಮೇಜರ್ ಯೋಜನೆಗಳು ಬಂದಿದ್ಯಾ ಅಂದ್ರೆ ಇಲ್ಲ. ಯಾಕೆ ನಾವು ಇದನ್ನ ಗಮನಿಸಬೇಕು ಗಂಭೀರವಾಗಿ ಅಂದ್ರೆ, ಮುಖ್ಯವಾಗಿ ಕರ್ನಾಟಕದಿಂದ ಪ್ರತಿ ವರ್ಷ ನಾಲ್ಕರಿಂದ ಐದು ಲಕ್ಷ ಕೋಟಿ ತೆರಿಗೆ ಕೇಂದ್ರ ಸರ್ಕಾರಕ್ಕೆ ಹೋಗುತ್ತೆ ಜಿ ಎಸ್ ಟಿ ಅಥವಾ ಇನ್ಕಮ್ ಟ್ಯಾಕ್ಸ್ ಮುಖಾಂತರ. ಅದರ ಕನಿಷ್ಠ ಒಂದು ಇಪ್ಪತ್ತೈದರಿಂದ ಮೂವತ್ತು ಪರ್ಸೆಂಟ್ ಆರು ರಾಜ್ಯಕ್ಕೆ ಬರ್ತಾ ಇದೆ ಅಂದ್ರೆ ಇಲ್ಲ, ಕೇವಲ ಒಂದು ಏಳು ಎಂಟು ಪರ್ಸೆಂಟ್ ಮಾತ್ರ ಬರ್ತಾ ಇರ್ಬೋದು ವಿವಿಧ ಆ, ಒಂದು ಯೋಜನೆಗಳ ಮುಖಾಂತರ. ಇಲ್ಲಿ ಮೇಜರ್ ಆಗಿ ಆ, ಸುಮಾರು ದಿನಗಳಿಂದ ಬೇಡಿಕೆ ಆಗಿರೋ Raichur AIIMS, Indian Institute of Medical Science ಕೂಡ ಈ ಬಾರಿಯ ಆ, ಒಂದು ಬಜೆಟ್ ನಲ್ಲಿ ಘೋಷಣೆ ಆಗಿಲ್ಲ. ಇದು ಕರ್ನಾಟಕಕ್ಕೆ ಆಗಿರೋ ಅನ್ಯಾಯ. ಅಂಡ್ ಮುಖ್ಯವಾಗಿ ಈಗಾಗಲೇ ಘೋಷಣೆ ಆಗಿರೋ ಐದ್ ಸಾವಿರದ ಮುನ್ನೂರು ಕೋಟಿ ಭದ್ರಾ ಮೇಲ್ದಂಡೆ ಯೋಜನೆಗೆ, ಏನು ನೀರಾವರಿ ಯೋಜನೆಗೆ ಘೋಷಣೆ ಆಗಿದ್ನೂ ಕೂಡ ಇನ್ನು ಆ, ಬಿಡುಗಡೆ ಮಾಡಿಲ್ಲ. ಹಾಗೂ ಜೊತೆಗೆ ಏನು ಬೆಂಗಳೂರು ಒಂದು I T hub ಅಂತ ಹೇಳ್ತೀವಿ, ಅದ್ರ ಮುಖಾಂತರ ಲಕ್ಷಾಂತರ ಕೋಟಿ ತೆರಿಗೆ ಬೆಂಗಳೂರು ಏನ್ ಕಟ್ತಾ ಇದೆ ಕೇಂದ್ರ ಸರ್ಕಾರಕ್ಕೆ, ಅದಕ್ಕೆ ಮೂಲ ಸೌಕರ್ಯಕ್ಕೆ ಅದಕ್ಕೂ ಕೂಡ ಯಾವುದೇ ಒಂದು ವಿಶೇಷ ಆ ಪ್ಯಾಕೇಜ್ ಅಥವಾ ಬಜೆಟ್ ನಲ್ಲಿ ಘೋಷಣೆ ಮಾಡಿಲ್ಲ. ಇದು ಕನ್ನಡಿಗರಿಗೆ ಆಗ್ತಾ ಇರೋ ಅನ್ಯಾಯ. ಇದನ್ನ ಕನ್ನಡಿಗರು ಹೇಗೆ ವಿರೋಧಿಸಬೇಕು? ಇಲ್ಲಿ ಕೇವಲ ಬಿಜೆಪಿ ಅಥವಾ ಕಾಂಗ್ರೆಸ್ಗೆ ಹೆಚ್ಚು ಆ, ಪ್ರಾದೇಶಿಕ ಪಕ್ಷಗಳಿಗೆ ನೀವು ಪ್ರಾದೇಶಿಕ ಪಕ್ಷಗಳ ಜನಪ್ರತಿನಿಧಿಗಳನ್ನ ಆಯ್ಕೆ ಮಾಡೋದ್ರಿಂದ ಅವರು ಒಂದು ಗಟ್ಟಿ ಧ್ವನಿಯಾಗಿ ಕೇಂದ್ರ ಸರ್ಕಾರದಲ್ಲಿ ಎಂಪಿಗಳಾಗಿ ಧ್ವನಿ ಎತ್ತಬಹುದು. ಇದನ್ನ ಕನ್ನಡಿಗರು ಗಮನಿಸಬೇಕು. ಹೇಗೆ ಕರ್ನಾಟಕ ರಾಷ್ಟ್ರ ಸಮಿತಿ ಕಳೆದ ತಿಂಗಳು ಕೂಡ ಒಂದು ಕನ್ನಡಿಗರ ಹಕ್ಕೊತ್ತಾಯ ಅಂತ ಒಂದು ಪ್ರತಿಭಟನೆ ಮಾಡಿತ್ತು. ಅಲ್ಲಿ ಏಮ್ಸ್ ಆಗ್ಲೇಬೇಕು, ರಾಯಚೂರಲ್ಲಿ ಒಂದು ಏಮ್ಸ್ ಆಗ್ಲೇಬೇಕು ಅಂತ ಪ್ರತಿಭಟನೆ ಮಾಡಿದ್ದು. ಇದನ್ನೆಲ್ಲ ಅವ್ರು ಗಂಭೀರವಾಗಿ ಪರಿಗಣನೆ ತಗೊಳ್ಳೋದೇ ಇಲ್ಲ. ಯಾಕಂದ್ರೆ ಕೇಂದ್ರ ಸರ್ಕಾರದಲ್ಲಿ ರಾಜ್ಯದಿಂದ ಆಗಿರೋ ಎಂಪಿಗಳು ಯಾರು ಗಟ್ಟಿ ಧ್ವನಿಯಾಗಿ ಆ, ಕೇಳೋದಿಲ್ಲ, ಬೇಡಿಕೆಗಳನ್ನ ಕೇಳೋದಿಲ್ಲ. ಯಾಕಂದ್ರೆ ಅವರು ಬೇಡಿಕೆ ಇಟ್ರೆ ಮುಂದಿನ ಎಂ ಪಿ ಟಿಕೆಟ್ಗಳು ಅವ್ರಿಗೆ ಸಿಗೋದಿಲ್ಲ. ದಯವಿಟ್ಟು ಪ್ರಾದೇಶಿಕ ಪಕ್ಷಗಳನ್ನ ಬೆಂಬಲಿಸಿ ಕೇಂದ್ರ ಸರ್ಕಾರದಿಂದ ರಾಜ್ಯಕ್ಕೆ ಸಿಗ್ಬೇಕಾಗಿದ್ದ ಸೌಕರ್ಯಗಳನ್ನ ನಾವು ಪಡೆದುಕೊಳ್ಳೋಣ. ಧನ್ಯವಾದ.